60+ ಆದಂಥವ್ರು ಕೂಡ ಇನ್ನೂ ಜಗಳಗಳು ಮಾಡ್ತಾನೆ ಇದ್ದಾರೆ. ಏನಕ್ಕೆ ಹಿಂಗೆ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗುತ್ತೆ ಅಂತಂದ್ರೆ, ಹನುಮಯ್ಯ ಅಂತ ಅವ್ರ ಹೆಸರು, ಹೆಂಡತಿ ಹೆಸರು ಜಾನಕಿ ಅಂತ. ಹನುಮಂತ ಸೀತಾಮಾತೆಯನ್ನ ತಾಯಿ ರೂಪದಲ್ಲಿ ನೋಡ್ತಾನೆ. ಹನುಮಂತನ ಹೆಂಡತಿ ಸೀತಾ. ಸಾಕಷ್ಟು ಮನೇಲಿ ನಡೆದಿರುವಂಥ ಕಥೆಗಳನ್ನು ಹೇಳ್ತಾ ಇದ್ದೀನಿ. ಕೆಲವೊಂದು ಕಮರ್ಷಿಯಲ್ ನೇಮ್ ಇರ್ತವೆ, ನೀವು ಎದುರಿಸ್ತೀರಾ ಬೆದರಿಸ್ತೀರಾ ಅಂತಾರೆ. ನಾನು ಎದುರಿಸ್ತಾ ಇಲ್ಲ, ನೀವೇ ನೋಡ್ಕೊಳ್ಳಿ. ಮಾರುತಿ ಬಾರ್ ಅಂಡ್ ರೆಸ್ಟೋರೆಂಟ್. ಮುಂಚೆ ಭಕ್ತಿ ಇರ್ಬೇಕು ಅವ್ರಿಗೆ, ಭಕ್ತಿ ಇದೆ, ಅದಕ್ಕೋಸ್ಕರ ಹಂಗೆ. ಬಟ್ ಏನು ಕೆಲಸಕ್ಕೆ ದೇವರನ್ನು ಉಪಯೋಗಿಸ್ಕೊಳ್ಬೇಕು ನಾವು? ನೀವು ಹೆಸರಿಟ್ಟಿದ ನಂತರ ಅದು ನಿಮ್ಮನ್ನು ಬೆಳೆಸುತ್ತೆ, ಇಲ್ಲ ಉಳಿಸುತ್ತೆ, ಇಲ್ಲ ಅಳಿಸುತ್ತೆ. ಮೂರೇ ದಾರಿಗಳು, ಬೇರೆ ದಾರಿಗಳಿಲ್ಲ. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಸ್ನೇಹಿತರೆ, ಸಾಕಷ್ಟು ಜನ ಅತ್ಯದ್ಭುತವಾದ ಪ್ರಶ್ನೆಗಳನ್ನು ನನ್ನ ವಾಟ್ಸಪ್ಗೆ ಕಳಿಸಿದ್ದಾರೆ. ಸೊ ಅವರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಮನೆಗಳಲ್ಲಿ ಹಿರಿಯರು ಅಂದರೆ ಹೆಚ್ಚು ಕಡಿಮೆ 60+ ಆದಂಥವ್ರು ಕೂಡ ಇನ್ನೂ ಜಗಳಗಳು ಮಾಡ್ತಾನೇ ಇದ್ದಾರೆ. ಮಧ್ಯವಯಸ್ಕರು, ವಯಸ್ಸಾದವರು, ಈ ನಮ್ಮ ಮನೇಲಿ ಸುಮಾರು ಸಮಸ್ಯೆ ಇದೆ ಅಂತೇಳಿ ಪಾಪ ಸಮಸ್ಯೆಗಳನ್ನು ಹೆಚ್ಚು ಕಡಿಮೆ ಒಂದು 42 ನಿಮಿಷ ಆಡಿಯೋ ಮೆಸೇಜ್ ಕಳಿಸಿದ್ದಾನೆ ಯಾರೋ ಪುಣ್ಯಾತ್ಮ. ಎಲ್ಲ ಡೀಟೇಲ್ಡ್ ಆಗಿದೆ, ಪೂರ್ತಿ ಒಂದೂ ಬಿಡದೇನೆ ಹಿಂಗೆ ಹಿಂಗೆ ಆಗ್ತಾ ಇದೆ ಗುರೂಜಿ, ಹಿಂಗೆ ಹಿಂಗೆ ಆಗ್ತಾ ಇದೆ, ಹಿಂಗೆ ಹಿಂಗೆ ಆಗ್ತಾ ಇದೆ, ಇದು ಏನು ಕಾರಣ? ಅವ್ರ ಮನೇಲಿರೋ ಎಲ್ಲ ಹೆಸರುಗಳನ್ನು ಕೂಡ ಕೊಟ್ಟಿದ್ದಾರೆ. ಏನಕ್ಕೆ ಹಿಂಗೆ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗುತ್ತೆ ಅಂತಂದರೆ, ಇರ್ಲಾರ್ದ ಇರ ಬಿಟ್ಕೊಂಡ್ರು ಅಂತಾರೆ. ಸುಮ್ಮನೆ ಆರಾಮಾಗಿ ಕುಂತ್ಕೊಂಡಿದ್ದ, ಬಟ್ ಇರ್ಲಾರ್ದ ಇರ ಬಿಟ್ಕೊಂಡ, ಇವಾಗ ಕೆರ್ಕೊಂಡು ಕುತ್ಕೊಳ್ತಾರೆ. ಈ ರೀತಿ ನಮ್ಮ ಜೀವನದಲ್ಲಿ ಅದಷ್ಟಕ್ಕದೇ ಸಮಸ್ಯೆಗಳು ಉದ್ಭವ ಆಗೋದಕ್ಕೆ ಕೆಲವೊಂದು ಕಾರಣಗಳು ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಒಂದು ಉದಾಹರಣೆಗೆ, ಏನು ಅವ್ರ ಮನೇಲಿ ಸಮಸ್ಯೆ ಅಂದರೆ, ಏನೋ ಅಣ್ಣ ತಮ್ಮಂದಿರೋ ಸಮಸ್ಯೆ, ಮನೇಲಿ ಮಕ್ಕಳ ಸಮಸ್ಯೆ. ಸೊ ಮಗಳಿಗೆ ಮದುವೆ ಆಯಿತು, ಒಂದು ಮಗು ಆಯಿತು, ಎರಡು ಮಗು ಆಯಿತು, ಮತ್ತೆ ತಿರ್ಗಾ ಡಿವೋರ್ಸ್ ಆಯಿತು, ಮನೆಗೆ ಬಂದು ಕೂತ್ಕೊಂಡವಳೆ, ಅಪ್ಪ ಅಮ್ಮ ಸಾಕ್ತವ್ರು. ಎರಡನೇ ಮಗಳಿಗೆ ಮದುವೆ ಆಯಿತು, ಅವಳಿಗೂ ಹಂಗೆ ಏನೋ ಗಂಡ ಹೆಂಡತಿ ಸಮಸ್ಯೆ, ಮಕ್ಕಳಾಗಿಲ್ಲ, ಅವಳು ಬಂದು ಮನೇಲಿ ಕೂತ್ಕೊಂಡವನೆ. ಮಗನಿಗೆ ಮದುವೆ ಮಾಡಿದ್ರು, ಮಗನಿಗೂ ಮದುವೆ ಆಯಿತು, ಒಂದು ಪ್ರೆಗ್ನೆಂಟ್ ಆದ್ಲು. ಸೊ ಅವ್ರದ್ದೇನೋ ಗಂಡ ಹೆಂಡತಿ ಸಮಸ್ಯೆ, ಮನೆಗೆ ಕಳಿಸ್ತಾ ವಾಪಸ್ ಬರಲಿಲ್ಲ. ಸೊ ಈ ರೀತಿ ಮನೆಯಲ್ಲಿರೋರ್ದೆಲ್ಲ ಇದೇ ಸಮಸ್ಯೆಗಳು ಯಾಕೆ ಹಿಂಗಾಗ್ತವೆ? ಉದಾಹರಣೆಗೆ ಅದಕ್ಕೆ ಒಂದು ಮೂಲವಾಗಿರುವಂಥದ್ದು ಹೇಳ್ತೀನಿ. ಅವರ ತಂದೆ ಹೆಸರು, ನನಗೆ ವಾಯ್ಸ್ ಮೆಸೇಜ್ ಕಳಿಸ್ತವರ ತಂದೆ ಹೆಸರು ಹನುಮಯ್ಯ ಅಂತ, ಅವ್ರ ಹೆಸರು ಹನುಮಯ್ಯ ಅಂತ. ಹೆಂಡತಿ ಹೆಸರು ಜಾನಕಿ ಅಂತ.
ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗಂಡನ ಹೆಸರು ಹನುಮಯ್ಯ, ಹನುಮಯ್ಯ ಅಂದರೆ ಹನುಮಂತನ ಹೆಸರು, ಹೆಂಡತಿ ಹೆಸರು ಜಾನಕಿ. ಈ ಜಾನಕಿ ಮತ್ತು ಹನುಮಯ್ಯ ಇವರಿಬ್ಬರು ಗಂಡ ಹೆಂಡತಿ. ಅವ್ರಿಗೆ ಹುಟ್ಟಿದಂಥ ಮಕ್ಕಳು 5 ಜನ, 4 ಜನ, ಒಂದು ಸತ್ತೋಯ್ತು, 4 ಜನ ಇದ್ದಾರೆ. 4 ಜನನು ಬಂದು ಫ್ಯಾಮಿಲಿಲಿ ಗಂಡ ಹೆಂಡತಿ ಮಕ್ಕಳ ಸಮಸ್ಯೆ ಹಿಂಗೆ ಬಂದು ಕೂತವ್ರೆ. ರೀಸನ್ ಏನು? ರಾಮಾಯಣದಲ್ಲಿ ಹನುಮಂತ ಸೀತಾಮಾತೆಯನ್ನ ತಾಯಿ ರೂಪದಲ್ಲಿ ನೋಡ್ತಾನೆ. ಬರೀ ಸೀತಾಮಾತೆ ಅಲ್ಲ, ಇಡೀ ಯಾರ್ಯಾರು ಹೆಣ್ಣು ಮಕ್ಕಳಿರ್ತಾರೆ ಎಲ್ಲರಿಗೂ ಕೂಡ ಆತ ಜಗನ್ಮಾತೆ ರೂಪದಲ್ಲೇ ನೋಡ್ತಾನೆ ಹೊರತು ಬೇರೆ ರೂಪದಲ್ಲಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ ಮೂಲ ರಾಮಾಯಣದಲ್ಲಿ. ಈಗ ಅದೇನಾಗಿದೆ, ಹನುಮಂತನ ಹೆಂಡತಿ ಸೀತಾ, ಇದನ್ನ ಹೇಗಿದೆ? ಸೊ ಏನೋ ಇಟ್ಬಿಟ್ಟಿರ್ತಾರೆ, ಯಾವಾಗ ಅವಾಗೆಲ್ಲ ಏನೋ ಜಾತಕ ನೋಡ್ತಾ ಇದ್ರು, ಗಂಡು ಹೆಣ್ಣು ಮ್ಯಾಚ್ ಮಾಡ್ತಾ ಇದ್ರು, ಮಾಡ್ಬಿಟ್ರು. ದಯಮಾಡಿ ಈ ರೀತಿ ಯಾರಾದರೂ ಹೆಸರುಗಳು ಇಟ್ಕೊಂಡಿದ್ರೆ ಮದುವೆ ಆದ ನಂತರ ಆ ಹೆಸರನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳಿ, ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಯಾಕೆಂದರೆ ಒಂದು ಎರಡು ಮನೆಗಳ ಕತೆ ನಾನು ಹೇಳ್ತಾ ಇಲ್ಲ, ಸಾಕಷ್ಟು ಮನೇಲಿ ನಡೆದಿರುವಂಥ ಕತೆಗಳನ್ನು ಹೇಳ್ತಾ ಇದ್ದೀನಿ. ಕೆಲವೊಂದು ಕಮರ್ಷಿಯಲ್ ನೇಮ್ ಇರ್ತವೆ, ಮತ್ತು ಕೆಲವೊಂದೆಲ್ಲ ಹಿಸ್ಟಾರಿಕಲ್ ನೇಮ್ ಇರುತ್ತೆ. ಆ ಒಂದು ಹೆಸರಿಗೆ ಒಂದು ಅತ್ಯದ್ಭುತವಾದ ಪವರ್ ಇರುತ್ತೆ. ಶ್ರವಣ್ ಕುಮಾರ್ ಅಂತ ಹೆಸರಿಡ್ತಾರೆ, ಅಥವಾ ಶ್ರವಣ್ ರಾಜ್ ಅಂತ ಹೆಸರಿಡ್ತಾರೆ, ಏನೋ ಒಂದು ಶ್ರವಣ ಅಂತ ಹೆಸರಿಡ್ತಾರೆ. ಶ್ರವಣ ಕುಮಾರ ಯಾರು? ತನ್ನ ಕುರುಡು ತಂದೆ ತಾಯಿಗಳನ್ನು ತೀರ್ಥಯಾತ್ರೆಗೆ ಅಂತ ಕರ್ಕೊಂಡೋಗಿ ಜನಕ ಮಹಾರಾಜ ತೆಗೆದು, ದಶರಥ ಮಹಾರಾಜ ತೆಗೆದು ಬಿಟ್ಟ, ಸತ್ತ. ಸೊ ಅರ್ಧಂಬರ್ಧ ವಯಸ್ಸಲ್ಲಿ, ಅಂದರೆ ಎಳೆ ವಯಸ್ಸಲ್ಲಿ ಸತ್ತ, ಯುವಕನಾಗಿ ಇರಬೇಕಾದ್ರೇನೆ ಸತ್ತೋದ. ಸೊ ಈ ಹಿಸ್ಟಾರಿಕಲ್ ನೇಮ್ ಯಾಕೆ ಬೇಕು ನಮಗೆ? ಯಾಕೆ ಬೇಕು? ಖಂಡಿತವಾಗ್ಲೂ ನಮ್ಗೆ ಅವಶ್ಯಕತೆ ಇಲ್ಲ. ಆದ್ರಿಂದ ಕೆಲವೊಂದೆಲ್ಲ ಹೆಸರುಗಳಿದೆ. ಇನ್ನು ಅದನ್ನು ಹೇಳಿದ್ರೆ ಪಾಪ ಹೆಸರುಗಳು ಯಾರ್ಯಾರು ಇಟ್ಕೊಂಡಿರ್ತಾರೋ ಅವರೆಲ್ಲ ಭಯ ಬೀಳ್ತಾರೆ. ಕೆಲವರು ಅಂತೂ ನೆಗೆಟಿವ್ ಕಾಮೆಂಟ್ ಮಾಡೋಕ್ಕೆ ಬಕಪಕ್ಷಿಗಳ ಥರ, ರಣಹದ್ದುಗಳ ಥರ ಕಾಯ್ಕೊಂಡಿರ್ತಾರೆ. ಸಿಕ್ಕಿದ್ದೇ ಸಾಕು, ಆಳಗೊಂದು ಆಳಕ್ಕೆ ಬಿದ್ದವನಿಗೆ ಆಳಗೊಂದು ಕಲ್ಲು ಅಂತ ಏನು ಹೊಡೆದಿದ್ದೇ ಹೊಡೆದಿದ್ದು, ಏನು ಹಾಕಿದ್ದೇ ಹಾಕಿದ್ದು ಕಾಮೆಂಟ್ಗಳನ್ನು. ಆದ್ದರಿಂದ ಹಳೆ ಚಾನಲ್ ಇತ್ತು, 1 ಲಕ್ಷ ಸಬ್ಸ್ಕ್ರೈಬರ್ ಇದ್ದರು. ಅದರಲ್ಲಿ ಏನಾದರೂ ಇಂಥ ವಿಚಾರಗಳು ಹೇಳ್ಬಿಟ್ರೆ ಏನು ಎಲ್ಲ ಸಿಕ್ಕದವ್ರು ಬಗ್ದವ್ರೆಲ್ಲ ಕಾಮೆಂಟ್ ಮಾಡೋದು. ಸಿಕ್ಕಿದ ಚಾನ್ಸ್ ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ. ಆದ್ರಿಂದ ಹೆಸರೆಲ್ಲ ಹೇಳಕ್ಕೆ ಹೋಗೋದಿಲ್ಲ. ನೀವು ಎದುರಿಸ್ತೀರಾ ಬೆದರಿಸ್ತೀರಾ ಅಂತಾರೆ. ನಾನು ಎದುರಿಸ್ತಾ ಇಲ್ಲ, ನೀವೇ ನೋಡ್ಕೊಳ್ಳಿ. ಕೆಲವೊಂದು ಹಿಸ್ಟಾರಿಕಲ್ ನೇಮ್ ಯಾರ್ಯಾರು ಇಟ್ಟಿರ್ತೀರಾ ಅವರು ಮೂಲ ಜಾನಕಿ, ಸುಮಿತ್ರ, ಸಾವಿತ್ರಿ, ಸೊ ಸೀತಾ ಇಂಥ ಹೆಸರುಗಳನ್ನೆಲ್ಲ ಇಟ್ಕೊಂಡು ಅವ್ರವ್ರ ಜೀವನಗಳು ಹೇಗಿದೆ ಅನ್ನೋದನ್ನು ನೀವು ಕಣ್ಣಾರೆ ನೋಡಿದ್ರೆ ಕೆಲವೊಂದು ಗೊತ್ತಾಗುತ್ತೆ. ಆದ್ದರಿಂದ ಹಿಸ್ಟಾರಿಕಲ್ ನೇಮ್ ಇರುವಂಥದ್ದು ಬೇಡ, ಜೊತೆಲಿ ಮೂಲವಾಗಿ ಈ ರೀತಿ ಇರುವಂಥದ್ದು.
ಇನ್ನೊಂದು ಅದೇ ಥರ ಹೆಸರು, ಅವನ ಹೆಸರು ರಾಮಚಂದ್ರಯ್ಯ ಅಂತ. ರಾಮಚಂದ್ರಯ್ಯ ಅಂತ ಆಲ್ರೆಡಿ 60+ ಆಗಿದೆ. ರಾಮಚಂದ್ರಯ್ಯನಿಗೆ ಅವರ ಹೆಂಡತಿ, ಆಕೆ ಮದುವೆ ಆಗಿರೋ, ಆತ ಮದುವೆ ಆಗಿರೋಂಥ ಹೆಂಡತಿ ಹೆಸರು ರುಕ್ಮಿಣಿ. ಆ ಅಮ್ಮನ ಹೆಸರು ರುಕ್ಮಿಣಿ. ಯಾರು? ಕೃಷ್ಣನ ಹೆಂಡತಿ. ರಾಮಚಂದ್ರನಿಗೆ ಈ ರೀತಿ. ಇನ್ನೊಂದು ಅದೇ ಥರನೇ ರಾಮಚಂದ್ರ ಅಂತ ಹೆಸರು, ಅದಕ್ಕೆ ಹೆಂಡತಿ ಹೆಸರು ಬಂದು ರಾಧೆ, ರಾಧಾ ಅಂತ. ಸೊ ರಾಮಚಂದ್ರ ರಾಧಾ ಇದು ಒಂದಕ್ಕೊಂದಕ್ಕೆ ಮ್ಯಾಚ್ ಆಗೋದಿಲ್ಲ. ಈ ಹೆಂಗೆ ಅಂದರೆ ಎಲ್ಲೋ ಒಂದು ಕಡೆ ಮುಂಚೆ ಎಲ್ಲ ಇಡ್ತಾ ಇದ್ರು, ಇವಾಗಿರಲ್ಲ. ಏನು Shri Hanuman Maruti bar and restaurant, Hanuman bar and restaurant ಹೇಗಿದೆ ಇದು? ಹನುಮಂತನ ಬಾರ್ ಹೆಸರಿಗೆ ತಗೊಂಡೋಗಿ ಇಟ್ಬಿಟ್ಟವ್ರು, ರೆಸ್ಟೋರೆಂಟ್ ಹೆಸರಿಗೆ ಇಟ್ಬಿಟ್ಟವ್ರು. ಇವಾಗ ಯಾರು ಇಡೋದಿಲ್ಲ, ಈಗೆಲ್ಲ MRP ಅಂತ ಹಾಕ್ತಾರೆ, ಏನೋ ಒಂದು ಕಮರ್ಷಿಯಲ್ ನೇಮ್ ಇಟ್ಬಿಡ್ತಾರೆ, ಬಟ್ ದೇವ್ರ ಹೆಸರೆಲ್ಲ ಇಡಂಗೆ. Venkateshwara bar and restaurant. ಮುಂಚೆ ಭಕ್ತಿ ಇರ್ಬೇಕು ಅವ್ರಿಗೆ, ಭಕ್ತಿ ಇದೆ ಅದಕ್ಕೋಸ್ಕರ ಹಂಗೆ. ಬಟ್ ಏನು ಕೆಲಸಕ್ಕೆ ದೇವರನ್ನು ಉಪಯೋಗಿಸ್ಕೊಳ್ಬೇಕು ನಾವು ಬಾರ್ ಅಂಡ್ ರೆಸ್ಟೋರೆಂಟ್ಗೆ? ಈ ಕೆಲವೊಂದೆಲ್ಲ ಹೆಸರುಗಳು ಇಡಬೇಕಾದ್ರೆ ಮನೆಗಳಿಗೆ ಹೆಸರಿಟ್ಟಿರ್ತಾರೆ ಕೆಲವೊಂದು. ನಾನು ಸಾಕಷ್ಟು ನೋಡಿದ್ದೀನಿ. ಸುಮ್ಮನೆ ಏನೋ ನಿಮಗೆ ಇಷ್ಟ ಬಂದಂಥ ಹೆಸರು ತಗೊಂಡೋಗಿ ಇಡೋ ಅಂಥದ್ದಲ್ಲ. ಆ ಹೆಸರು ಇಡಬೇಕಾದ್ರೆ ನೀವೇನು ವೃತ್ತಿ ಮಾಡ್ತಾಯಿದ್ದೀರಾ, ನಿಮ್ಮ ವಂಶಾವಳಿ ಏನು ಅಂದರೆ ನಿಮ್ಮ ಪೂರ್ವಾಪರಗಳು, ನಿಮ್ಮ ಕರ್ಮ ಸಿದ್ಧಾಂತ ಹೇಗಿದೆ, ಅದರ ಮೇಲೆ ಹೆಸರು ಇಡಬೇಕೆ ಹೊರತು ಏನೋ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಈ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ಬಂದಾಗ ಕಸ್ತೂರಿ ನಿವಾಸ, ಮನೆಗೆ ಕಸ್ತೂರಿ ನಿವಾಸ ಅಂತ ಒಂದು ಮನೆಗೆ ಹೆಸರಿಟ್ಟಿದ್ರು. ಸುಮಾರು ಮನೆಗಳಿಗೆ ಇಟ್ಟಿರ್ತಾರೆ, ಒಂದು ಮನೆಗೆ ಇಟ್ಟು. ಆ ಕಸ್ತೂರಿ ನಿವಾಸದಂಥ ಮನೆ ಸಿನಿಮಾದಲ್ಲಿ ಏನಾಗಿತ್ತು ನಾನು ನೋಡ್ದಂಗೆ, ಇದು ಬೇರೆಯವರೆಲ್ಲ ಚೆನ್ನಾಗೂ ಇರ್ಬೋದು ಗೊತ್ತಿಲ್ಲ, ಬಟ್ ನಾನು ನೋಡಿದ ಮಟ್ಟಿಗೆ ಹೆಚ್ಚು ಕಡಿಮೆ ಒಂದು 60-70 ಕೋಟಿ ರೂಪಾಯಿ ಆಸ್ತಿ ಇರೋಂಥ ಆಸ್ತಿವಂತರು ನಿಧಾನವಾಗಿ ಒಂದೊಂದೇ ಒಂದೊಂದೇ, ಮೊದಲು ಕಾರ್ ಹೋಯ್ತು, ಫ್ಯಾಕ್ಟ್ರಿಲಿ ಸ್ವಲ್ಪ ಬಿಸ್ನೆಸ್ ಕಡಿಮೆ ಆಯಿತು, ಸ್ವಲ್ಪ ಜಗಳಗಳಾದವು, ಫ್ಯಾಕ್ಟ್ರಿಯಿಂದ ಪಾರ್ಟ್ನರ್ಶಿಪ್ಪಿಂದ ದೂರ ಬಂದ್ಬಿಟ್ಟ. ಅದಾದಮೇಲೆ ಅವನೇ ಒಂದು ಶುರು ಮಾಡ್ದ, ಅದು ನಡಿಲಿಲ್ಲ. ಮತ್ತೆ ಹಂಗೆ ಒಂದಷ್ಟು ಸಾಲಗಳಾಯಿತು, ಮನೆ ಮಾರಬೇಕಾಗಿರೋಂಥ ಪರಿಸ್ಥಿತಿ ಬಂತು, ಮನೆಯೂ ಮಾರ್ದ. ಅವಾಗಲೇ ಬಿಟ್ಬಿಟ್ಟಿದ್ರೆ ಸುಮ್ಮನೆ ತೆಪ್ಪಗಾಗ್ಬಿಟ್ಟಿದ್ರೆ ಚೆನ್ನಾಗಿರೋದು. ಬಟ್ ಇನ್ನೊಂದು ಸ್ವಲ್ಪ ಫ್ಯಾಕ್ಟ್ರಿ ನಡೆಸ್ತೀನಿ ಅಂತ ಇನ್ನೊಂದು ಚೂರು ಇನ್ವೆಸ್ಟ್ ಮಾಡ್ದ, ಆಗಲಿಲ್ಲ. ಕೊನೆಗೆ ಹೆಚ್ಚು ಕಡಿಮೆ 3 ಕೋಟಿ ರೂಪಾಯಿ ಸಾಲ ಆಗೋಯ್ತು. ಅಂದರೆ ಎಲ್ಲ ಮಾರಿ ಕೂಡ 3 ಕೋಟಿ ಸಾಲ ಆಗೋಯ್ತು, ಮನೆಯೂ ಮಾರ್ಬಿಟ್ಟ. ಕಸ್ತೂರಿ ನಿವಾಸ ಅಂತ ಮನೆ ಇಟ್ಕೊಂಡು ಯಾಕೆ ಮಾರ್ದ, ಯಾಕೆ ಮಾರಬೇಕಿತ್ತು?
ಅಂದರೆ ನಾನು ನಿಮ್ಗೆ ಹೇಳೋದು ಕೆಲವೊಂದು ಹೆಸರುಗಳನ್ನು ದಯವಿಟ್ಟು ನಿಮಗೆ ಹೆಂಗಿಷ್ಟ ಬಂತ ಆ ರೀತಿ ಇಡಬೇಡಿ. ನಾನು ನನ್ನ ವೃತ್ತಿ, ನನ್ನ ಕಾಯಕ, ನಾನೆಲ್ಲರಿಗೂ ಬಂದವರಿಗೆ, ಮಕ್ಕಳಿಗಾಗಲಿ, ದೊಡ್ಡವ್ರಿಗಾಗಲಿ, ಕಂಪ್ನಿಗಾಗಲಿ, ಹೆಸರು ಯಾವುದೇ ಕಂಪ್ನಿಗಳಿಗಾಗಲಿ, ಅಂದರೆ ನೀವೇನಾದರೂ ಬಿಸ್ನೆಸ್ ಮಾಡಿದ್ರೆ ಬಿಸ್ನೆಸ್ ನೇಮ್, ಮನೆಗಳಿಗೆ ಮನೆ ಕಟ್ಟಿದ್ರೆ ಮನೆಗೊಂದು ಹೆಸರು, ಇದೆಲ್ಲವನ್ನು ನಾನು ಸಂಕ್ಷಿಪ್ತವಾಗಿ ನಿಮಗೆ ಪೂರ್ವಾಪರಗಳನ್ನೆಲ್ಲ ತಿಳಿದು ಕರ್ಮ ಸಿದ್ಧಾಂತದ ಅನುಸಾರವಾಗಿ ಆ ಹೆಸರಿಂದ ನೀವು ಪ್ರತಿಯೊಂದು ಹೆಸರಿಗೂ ಅದಕ್ಕೊಂದು ಶಕ್ತಿ ಚೈತನ್ಯ, ಒಂದು ಎನರ್ಜಿ, ಒಂದು ಪವರ್ ಇದ್ದೇ ಇರುತ್ತೆ. ಅದನ್ನು ನಾವು ಯಾರೂ ಅಲ್ಲಗಳೆಯಕ್ಕಾಗಲ್ಲ. ಆ ಒಂದು ಶಕ್ತಿ ಚೈತನ್ಯ ನಿಮಗೆ ಅದು ಹೊಂದ್ಕೊಳ್ಳುತ್ತಾ ಇಲ್ವಾ? ನೀವು ಹೆಸರಿಟ್ಟಿದ ನಂತರ ಅದು ನಿಮ್ಮನ್ನು ಬೆಳೆಸುತ್ತೆ, ಇಲ್ಲ ಉಳಿಸುತ್ತೆ, ಇಲ್ಲ ಅಳಿಸುತ್ತೆ. ಮೂರೇ ದಾರಿಗಳು, ಬೇರೆ ದಾರಿಗಳಿಲ್ಲ. ಆ ಹೆಸರಿಂದ ನೀವು ಬೆಳಿತೀರಾ, ಉಳಿತೀರಾ, ಅಳಿತೀರಾ. ಆದ್ರಿಂದ ಬೆಳೆಯುವಂಥ ಹೆಸರುಗಳು ಯಾವುದು, ಹೇಗೆ ಕಂಡುಹಿಡಿತೀರಾ ನೀವು? ಸೊ ಆದ್ರಿಂದ ಪ್ರತಿಯೊಬ್ಬ ವ್ಯಕ್ತಿ ಯಾರ್ಯಾರು ವೃತ್ತಿಪರ ವ್ಯಕ್ತಿಗಳು ಅಂತಿದ್ದಾರೋ ಅವ್ರವ್ರ ಕೆಲಸಗಳನ್ನು ಅವ್ರು ಮಾಡಿಕೊಟ್ಬಿಟ್ರೆ ಉತ್ತಮ. ಇವಾಗ ಕಟಿಂಗ್ ಶಾಪಲ್ಲಿ ಕಟಿಂಗ್ ಮಾಡ್ತಾವನೆ, ನಾನೇ ಅಂತ ಇಟ್ಕೊಳ್ಳಿ, ನನಗೆ ನಾನೇ ತಗೊಂಡು ಹಿಂಗೆ ಕಟ್ ಮಾಡ್ಕೊಳಕ್ಕಾಗುತ್ತಾ? ಮಾಡ್ಕೊಳ್ಬಹುದು, ಅದು ಬೇರೆ ಸ್ಕಿಲ್. ಬಟ್ ಕಟಿಂಗ್ ಶಾಪಲ್ಲಿ ಕಟಿಂಗ್ ಮಾಡೋನು ಕೂಡ ಯಾರೋ ಅವ್ರ ಅಣ್ಣನ ಹತ್ರನೋ ತಮ್ಮನ ಹತ್ರನೋ ಇನ್ನೊಂದು ಅಂಗಡಿಗೆ ಹೋಗ್ಬಿಟ್ಟು ಕಟ್ ಮಾಡಿಸ್ಕೊಂಡ್ ಬರ್ತಾನೆ. ಸೊ ವೃತ್ತಿಪರ ಆಗಿದ್ರೂ ಕೂಡ ಅವನು ಮಾಡ್ಕೊಳಕ್ಕಾಗೋದಿಲ್ಲ, ಇನ್ನೊಬ್ಬರ ಹತ್ರ ಹೋಗಿ ಮಾಡಿಸ್ಕೊಂಡು ಬರ್ತಾನೆ. ಅಂಥದ್ರಲ್ಲಿ ನಾವೇನು ಮಾಡ್ತೀರಿ, ಕೆಲವೊಂದನ್ನೆಲ್ಲ ಅಂದರೆ ಜೀವನದಲ್ಲಿ ಮೂಲ ನಿರ್ಧಾರಗಳನ್ನು, ಮುಖ್ಯವಾದ ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಯಾರನ್ನೂ ಕೇಳೋದಕ್ಕೆ ಹೋಗೋದಿಲ್ಲ. ಸುಮ್ಮನೆ ನಮಗೆ ಏನು ಇಚ್ಛೆ ಬಂತ ಆ ರೀತಿ ಮಾಡ್ಬಿಡ್ತಾರೆ. ಆದ್ದರಿಂದ ಈ ರೀತಿ ಸಮಸ್ಯೆಗಳೆಲ್ಲ ಆಗ್ತಾ ಇರ್ತವೆ. ಸೊ ಕೆಲವೊಂದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಕ್ಕಾಗೋದಿಲ್ಲ. ನೀವು ನೇರವಾಗಿ ಬಂದಾಗ ನಿಮಗೆ ಸಂಕ್ಷಿಪ್ತವಾಗಿ ಬೇಕಾದರೆ ಬಿಡಿಸಿ ಹೇಳ್ಬೋದು. ಕೆಲವರು ಭಯ ಬೀಳ್ತಾರೆ, ಮತ್ತು ಕೆಲವರು ನೆಗೆಟಿವ್ ಆಗಿ ಕಾಮೆಂಟ್ ಹಾಕ್ತಾರೆ. ಆದ್ದರಿಂದ ನಾನು ಅದಕ್ಕೊಂದು ಸ್ವಲ್ಪ ಲೇಪನ ಮಾಡಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹೇಳಿರ್ತೀನಿ. ನೀವು ನೇರವಾಗಿ ಬನ್ನಿ. ನಿಮ್ಮ ಮಕ್ಕಳಿಗಿರಲಿ, ಮನೆಗಿರಲಿ, ಆಫೀಸ್ಗಿರಲಿ, ನಿಮ್ಮ ಯಾವುದೇ ಒಂದು ಪ್ರಾಡಕ್ಟ್ಗಳಿಗಿರಲಿ, ಮನುಷ್ಯ ಬಿಸ್ನೆಸ್ ಮಾಡಬೇಕಾದ್ರೆ ಮೂರು ರೀತಿ ಗುರುತಿಸ್ಕೊಳ್ತಾನೆ. ಒಂದು ಪರ್ಸ್ನಲ್ ಬ್ರ್ಯಾಂಡಿಂಗ್, ಇನ್ನೊಂದು ಕಂಪ್ನಿ ಬ್ರ್ಯಾಂಡಿಂಗ್, ಮತ್ತೊಂದು ಪ್ರಾಡಕ್ಟ್ ಬ್ರ್ಯಾಂಡಿಂಗ್. ಈ ಮೂರೂ ಬ್ರ್ಯಾಂಡಿಂಗ್ಗಳಿಗೂ ಕೂಡ ಹೆಸರು ಬಹಳ ಬಹಳ ಮುಖ್ಯ. ಅದನ್ನು ಸುವರ್ಣ ಅನುಪಾತದಲ್ಲಿ ಅಂದರೆ ಗೋಲ್ಡನ್ ರೇಷಿಯೋ ಪ್ರಕಾರ ಹೆಸರಿಟ್ಟಾಗ, ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ಕರ್ಮ ಸಿದ್ಧಾಂತದ ಪ್ರಕಾರ ಹೆಸರಿಟ್ಟಾಗ ಅದು ನಿಮ್ಮನ್ನು ಅತ್ಯದ್ಭುತವಾಗಿ ಬೆಳೆಸುತ್ತೆ. ಆದ್ದರಿಂದ ಯಾರಿಗೇನೇ ಇದ್ದರೂ ಕೂಡ ನೇರವಾಗಿ ಬಂದು ಭೇಟಿ ಮಾಡಿದರೆ ನಿಮಗೆ ಅತ್ಯದ್ಭುತವಾದಂತಹ ಹೆಸರನ್ನು ಸೂಚಿಸ್ತೀನಿ. ಆ ಹೆಸರಿಂದ ನೀವು ಬೆಳೆಯೋದಕ್ಕೆ ಬಹಳ ಬಹಳ ಅನುಕೂಲ ಆಗುತ್ತೆ. ಯಾರಿಗೆ ಯಾವುದೇ ಥರ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಅಥವಾ ನಿಮಗೆ ಕಾಯಿಲೆಗಳು, ರೋಗಗಳೇ ಇರಲಿ, ಯಾವುದೇ ಲೋಪದೋಷಗಳು, ಕುಂದುಕೊರತೆಗಳು, ಅಡೆತಡೆಗಳು ಇದ್ದರೆ ನಿಮ್ಮ ಜೀವನದಲ್ಲಿ ಅದನ್ನು ಪರಿಹರಿಸ್ಕೊಳ್ಳೋದಕ್ಕೆ ದೈವಿಕ ಪರಿಹಾರ ಮಾರ್ಗಗಳನ್ನು ನೀಡ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ. 2 ದಿವಸ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಲ್ಲಿ ವಾಟ್ಸಪ್ಪಲ್ಲಿ I need appointment ಅಂತ ಹಾಕಿ ನಾನು ನಿಮ್ಗೆ ಅಡ್ರೆಸ್ಸು ಲೊಕೇಶನ್ ಕಳಿಸ್ತೀನಿ. ಒಂದು 2 ದಿವಸ ಮುಂಚಿತವಾಗಿ ಬನ್ನಿ. ಪ್ರತಿಯೊಬ್ಬರು ಗುರುಜಿ ನಾನು ಭಾನುವಾರ ಬರ್ತೀನಿ, ಶನಿವಾರ, ಎಲ್ಲರಿಗೂ ಶನಿವಾರ ಭಾನುವಾರ ಕೊಡೋದಕ್ಕಾಗೋದಿಲ್ಲ. ಯಾರಿಗಾದರೂ ಶನಿವಾರ ಭಾನುವಾರ ಬೇಕು ಅಂದರೆ ಅವರೊಂದು 3-4 ದಿವಸ ಮುಂಚಿತವಾಗಿ ತಿಳಿಸ್ಬಿಟ್ರೆ ನಾನು ನಿಮಗೆ ಶನಿವಾರ ಭಾನುವಾರ ಸಿಗುತ್ತೆ. ಇಲ್ಲಾಂದರೆ ವೀಕ್ ಡೇಸಲ್ಲಾದರೆ ಒಂದು 2 ದಿವಸ ಮುಂಚೆ ನನಗೆ ನೀವು ಕಳಿಸ್ಬಹುದು. ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಳ್ಳಿ, ಟೈಮಿಂಗ್ಸ್ ತಗೊಳ್ಳಿ, ನಾನು ನಿಮಗೆ ನೇರವಾಗಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.